ನಮಸ್ಕಾರ ಸ್ನೇಹಿತರೆ, WPL ಆಕ್ಷನ್ಗೆ ಟಾಪ್ ಪ್ಲೇಯರ್ಸ್ ಇವರೇ. ಇಂದು ಎಷ್ಟು ಗಂಟೆಗೆ ಶುರುವಾಗಲಿದೆ ಆಕ್ಷನ್? ನೇರ ಪ್ರಸಾರ ಮೊಬೈಲಲ್ಲಿ ಫ್ರೀ ಆಗಿ ಇಲ್ಲಿ ನೋಡಿ. ಬಟ್ ಇದೆಲ್ಲದರ ಸಂಪೂರ್ಣವಾದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನೀವು WPL ನಲ್ಲಿ ನಿಮ್ಮ ನೆಚ್ಚಿನ ತಂಡ ಯಾವುದು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಇದೇ ಮೊಟ್ಟ ಮೊದಲ ಬಾರಿಗೆ ಈ ಒಂದು WPL ನಲ್ಲಿ ಮೆಗಾ ಆಕ್ಷನ್ ನಡೀತಾ ಇದೆ. ಅಂದರೆ ಈ ಬಾರಿ ಈ ಒಂದು ಮೆಗಾ ಆಕ್ಷನ್ನಲ್ಲಿ 277 ಆಟಗಾರ್ತಿಯರು ಕಾಣಿಸಿಕೊಂಡದ್ದು. ಅದರಲ್ಲಿ 194 ಭಾರತೀಯ ಆಟಗಾರರಿದ್ದರೆ 83 ಓವರ್ಸೀಸ್ ಆಟಗಾರರಿದ್ದಾರೆ. ಬಟ್ ಎಲ್ಲ ತೆಗೆದುಕೊಂಡು ಇವಾಗ 277 ಜನ ಇಲ್ಲಿ ಒಟ್ಟಾರಾಗಿ ಈ ಒಂದು WPL mega action. ಈ ಒಂದು ಮೆಗಾ ಆಕ್ಷನ್ಗೆ deepti sharma ಆಗಿರ್ಬೋದು, ಕ್ರಾಂತಿಗೌಡ, ಶ್ರೀಚರಣಿ, ಲೌರಾ ವುಲ್ವಾರ್ಟ್ ಮತ್ತು ಸೋಫಿಯಾ ಡಿವೈನ್ ಈ ಒಂದು ಲಿಸ್ಟಲ್ಲಿದ್ದಾರೆ. ಬಟ್ ಅದೇ ಥರ ಇಲ್ಲಿ ಸೋಫಿಯಾ ಎಕ್ಲಸ್ಟನ್ ಕೂಡ ಈ ಒಂದು ಲಿಸ್ಟ್ನಲ್ಲಿ ಕಾಣಿಸಿಕೊಂಡ್ರೆ, ಈ ಒಂದು WPL ಒಟ್ಟಾರೆಯಾಗಿ ಐದು ತಂಡಗಳಲ್ಲಿ 73 ಸ್ಲಾಟ್ ಜೊತೆಗೆ ಇಲ್ಲಿ ಸ್ಕ್ವಾಡ್ ಸೈಜ್ ನೋಡ್ತಾ ಹೋದರೆ 15ರಿಂದ 18 ಆಟಗಾರ್ತಿಯರು ಒಂದು ತಂಡದ ಸ್ಕ್ವಾಡ್ ಆಗಿದ್ದಾರೆ. ಇನ್ನು UP ವಾರಿಯರ್ಸ್ ಇಲ್ಲಿ ಅತಿ ಹೆಚ್ಚು ಪರ್ಸ್ ಮೊತ್ತವನ್ನು ತೆಗೆದುಕೊಂಡು ಹೋದರೆ 14.5 ಕೋಟಿ ರೂಪಾಯಿ ಈ ಒಂದು UP warriors ತಂಡದ ಹತ್ರ ಇದ್ರೆ, ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಲೋಯೆಸ್ಟ್ ಸ್ಕೋರ್, ಅಂದರೆ ಲೋಯೆಸ್ಟ್ ಪರ್ಸ್ ವ್ಯಾಲ್ಯೂ ಇಟ್ಕೊಂಡು ಹೋಗ್ತಾ ಇದೆ. ಅಂದರೆ 5.70 ಕೋಟಿ ರೂಪಾಯಿ ಇವರ ಹತ್ರ ಪರ್ಸ್ ವ್ಯಾಲ್ಯೂ ಇದೆ. ಹಾಗಾದರೆ ಈ ಬಾರಿಯ WPL auction ಎಷ್ಟು ಗಂಟೆಗೆ ಎಲ್ಲಿ ಶುರುವಾಗಲಿದೆ ಅಂತ ಕೇಳ್ತಾ ಹೋಗಿತ್ತಂದ್ರೆ, ಅಂದರೆ ಇಂದು WPL auction ಅಂದರೆ ನವೆಂಬರ್ 27 ಮಧ್ಯಾಹ್ನ 3:30ಕ್ಕೆ ನಿಮಗೆ ಈ ಒಂದು WPL new ಡೆಲ್ಲಿಯಲ್ಲಿ ನಡೀತಾ ಇದೆ. ಬಟ್ ಎಲ್ಲಿ ನೋಡೋದು ಅಂತ ಈ ಒಂದು ಲೈವ್ ಸ್ಟ್ರೀಮನ್ನು ಕೇಳ್ತಾ ಹೋಗಿತ್ತು ಅಂದರೆ, ನೀವೇನಾದರೂ ಟಿವಿಯಲ್ಲಿ ನೋಡ್ತಾ ಇದ್ದರೆ ಸ್ಟಾರ್ ಸ್ಪೋರ್ಟ್ಸ್ನ ಎಲ್ಲ ನೆಟ್ವರ್ಕ್ನಲ್ಲಿ ನಿಮಗೆ ಸಿಗ್ತಾ ಇದೆ. ಅದರಲ್ಲೂ ಕನ್ನಡದಲ್ಲಿ ಕೂಡ ಈ ಒಂದು WPL action ನೀವು ನೋಡ್ಬೋದು. ಇನ್ನು ಅದೇ ಥರ ಇಲ್ಲಿ ಮೊಬೈಲಲ್ಲಿ ನೋಡ್ತಾರೆ ಅಂದರೆ ಜಿಯೋ ಹಾಟ್ಸ್ಟಾರ್ನಲ್ಲಿ ಈ ಒಂದು ಲೈವ್ ಸ್ಟ್ರೀಮ್ ನಿಮಗೆ ಸಿಗ್ತಾ ಇದೆ. ಜೊತೆಗೆ ವೆಬ್ಸೈಟ್ನಲ್ಲಿ ಕೂಡ ಅಥವಾ ಆ್ಯಪ್ನಲ್ಲಿ ಕೂಡ ಇದು ನೀವು ನೋಡ್ಬೋದು. ಇದು ಏನಪ್ಪ ಅಂದರೆ WPLನ ಸಂಪೂರ್ಣ ಮಾಹಿತಿ. ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ. Thank you.